ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಕರ್ನಾಟಕ ಬಂದ್, ನೂರಕ್ಕೆ ನೂರು ಕರ್ನಾಟಕ ಬಂದ್. ಯಾವ ಕಾರಣಕ್ಕೂ ನಿಲ್ಲುವ ಪ್ರಶ್ನೆನೂ ಇಲ್ಲ, ಮುಂದೋಗೋ ಪ್ರಶ್ನೆನೂ ಇಲ್ಲ. ಕರ್ನಾಟಕ ಬಂದ್ ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ. ನಮಗೀಗಾಗಲೇ ಯಾವುದಕ್ಕೋಸ್ಕರ ನಾವು ಬಂದ್ ಮಾಡ್ತೀವಿ? ಒಂದು ನಿಮಿಷ. ಬಂದ್ ಅಂದ್ರೇನು? ಬಂದ್ ಒಂದಿನ ನೀವು ವಾಹನಗಳು ಓಡಿಸ್ಬೇಡಿ, ಮನೆಯಲ್ಲಿ ಆರಾಮಾಗಿರಿ, ಶಾಲಾ ಕಾಲೇಜುಗಳು ಮುಚ್ಚಿ. ಇದು ಒಂದು ರೀತಿ ಕ್ರಾಂತಿ ಅಲ್ಲ, ಇದು ಮಹಾತ್ಮ ಗಾಂಧೀಜಿಯವರ ಚಿಂತನೆಯಲ್ಲಿ ಶಾಂತವಾಗಿ ನಿಮ್ಮ ನಿಮ್ಮ ಕಡೆ ಇರಿ. ಬಂದು ಯಾರ ಬಗ್ಗೆನೂ ಗಲಾಟೆ ಮಾಡೋಕ್ಕಾಗಲಿ, ನುಗ್ಗೋಕ್ಕಾಗಲಿ, ಒಡೆಯೋಕ್ಕಾಗಲಿ, ಬೆಂಕಿ ಇಡೋಕ್ಕಾಗಲಿ ಅಲ್ಲ. ಬಹುಶಃ ಪೊಲೀಸ್ನವರು ಇದನ್ನ ಎಲ್ಲೋ ಕರ್ನಾಟಕ ಬಂದಂದರೆ ಎಲ್ಲೋ ಬೆಂಕಿ ಇಡಕ್ಕೆ ಹೋಗ್ತಾರೆ ಅಂತ ಅವ್ರಿಗೆ ತಿಳಿದಿರ್ಬೋದು. ಮೊದಲು ಅವ್ರು ಅರ್ಥ ಮಾಡ್ಕೊಳ್ಬೇಕು.